ಬಂಧುಗಳೇ ನಮಸ್ಕಾರ. ನಾನು Raghupati Bhat, K R S ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಸ್ತುವಾರಿ. ಇವತ್ತು ನಾವು ಇವತ್ತು ನಾವು B T M ಲೇಔಟ್ ವಿಧಾನಸಭಾ ಕ್ಷೇತ್ರದ ಮಡಿವಾಳ ವಾರ್ಡ್ನ ಒಂದು ಬೂತ್ನಲ್ಲಿ ಇದ್ದೀವಿ. ನಾವು ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಮತ್ತು ಇನ್ನು ಬೆಂಗಳೂರಿನ ಬೇರೆ ಭಾಗಗಳಲ್ಲಿ ನಾವು ಸಂಜೀವಿನಿ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೀವಿ K R S ಪಕ್ಷದ ವತಿಯಿಂದ. ಈಗ ಇವತ್ತು ಈ ಸಂಜೀವಿನಿ ಕಾರ್ಯಕ್ರಮ ನಡೆಸ್ಕೊಳ್ಳೋದಕ್ಕೆ ನಮ್ಮ ಜೊತೆ ಬೊಮ್ಮನಹಳ್ಳಿ ಉಸ್ತುವಾರಿಗಳಾದ ಶ್ರೀ ರಾಮರೆಡ್ಡಿ ಅವರು ಇದ್ದಾರೆ. B T M layout ವಿಧಾನಸಭಾ ಕ್ಷೇತ್ರದ ಕೋರ್ ಕಮಿಟಿ ಸದಸ್ಯರಾದ ಗೋವಿಂದ ರೆಡ್ಡಿ ಅವರು ಇದ್ದಾರೆ. ನಮ್ಮ ಹೊಂಗಸಂದ್ರ ವಾರ್ಡ್ನ ಅಧ್ಯಕ್ಷರಾಗಿರುವಂತಹ ನವೀನ್ ಕುಮಾರ್ ಅವರು ಇದ್ದಾರೆ. ಹಾಗೂ ನಮ್ಮ ಹೊಸದಾಗಿ ನಮ್ಮ ಪಕ್ಷದಲ್ಲಿ ಸೇರಿ ಇಲ್ಲಿ B T M ಲೇಔಟ್ನ ಈ ಮಡಿವಾಳ ವಾರ್ಡ್ನಲ್ಲಿರುವಂತಹ ಬೂತ್ನಲ್ಲಿ ಸಂಜೀವಿನಿ ಸೇವಕಿಯಾಗಿ ಕೆಲಸ ಮಾಡ್ತಾ ಇರುವಂತಹ ಶ್ರೀ ಹರಿನಾಥ್ ಅವರು ನಮ್ಮ ಜೊತೆ ಇವತ್ತಿದ್ದಾರೆ. ಬಂಧುಗಳೇ, ಇದು K R S ಪಕ್ಷದ ವತಿಯಿಂದ ನಾವು ಸಂಜೀವಿನಿ ಸೇವೆ ಅಂತ ಕಳೆದ ಒಂದು ಆರು ತಿಂಗಳಿಂದ ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಈ ಸೇವೆ ಈ ಸೇವೆ ಅಂದ್ರೆ ಕೇವಲ ಇದು ಸೇವೆನೆ, ಸಂಜೀವಿನಿ ಸೇವೆ ಅಂದ್ರೆ ಸೇವೆ. ಇದರಲ್ಲಿ ಯಾವುದೇ ರೀತಿಯ ಲಾಭ ಆಗಲಿ ನಮಗೆ ಅಥವಾ ಯಾವುದೇ ಒಂದು ರಾಜಕೀಯ ಆಗಲಿ ಇಲ್ಲ. ಇಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಮುಖ್ಯವಾಗಿ ಜನರಿಗೆ, ಸಾರ್ವಜನಿಕ ಜನಸಾಮಾನ್ಯರಿಗೆ ಯಾವ ರೀತಿ ಅಂದ್ರೆ ಅವರಿಗೆ ಒಂದು ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ಸರ್ಕಾರದಿಂದ ಯಾವ ತರ ಸೌಲಭ್ಯಗಳಿದಾವೆ, ಸರ್ಕಾರದ ಯಾವ ಅಧಿಕಾರನ ರೀಚ್ ಮಾಡಬೇಕು, ಹೇಗೆ ಅದನ್ನ ಸಮಸ್ಯೆನ ಬಗೆಹರಿಸಬೇಕು ಅನ್ನುವಂತಹ ಯಾವುದೇ ನಾಲೆಜ್ ಇರಲ್ಲ. ಅವ್ರೇನ್ ಮಾಡ್ತಾರೆ ಅಂದ್ರೆ ಸೀದಾ ಎಂ ಎಲ್ ಎಗಳು, ಎಂ ಪಿಗಳು, ಕೌನ್ಸಿಲರ್ಗಳು ಅವ್ರಿಗೆ ನೇರವಾಗಿ ಫೋನ್ ಮಾಡ್ಬಿಡ್ತಾರೆ. ಅವ್ರೇನ್ ಮಾಡ್ತಾರೆ, ಓ ಇವ್ರು ನಮ್ಮ ಹತ್ರ ಬಂದಿದ್ದಾರೆ ಭಿಕ್ಷೆ ಕೇಳಕ್ಕೆ, ಆ ಇವ್ರನ್ನ ಆಟ ಆಡ್ಸೋಣ, ಇವರು ನಮ್ಗೆ ಓಟ್ ಹಾಕಿದಾರ, ಇವನು ಬಂದಿದ್ದಾನೆ, ಇವನು ಯಾವ ಏರಿಯಾಪ್ಪ, ಹಾ ಅಲ್ಲಿ ನಮ್ಗೆ ಎಷ್ಟು ಓಟ್ ಬಂದಿದೆ, ಹಾ ಓಟ್ ಬಂದಿಲ್ವಾ, ಕಳ್ಸೋಣ, ಕಳಿಸ್ತಾರ. ಈ ರೀತಿ ಈ ರೀತಿಯ ಒಂದು ನಡತೆನ ಮಾಡಿಬಿಟ್ಟು ಅವರ ಒಂದು ಜನಪ್ರತಿನಿಧಿ, ಅವ್ರೇನ್ ಜನಪ್ರತಿನಿಧಿ ಆಗಿದ್ದಾರೆ ಆ ಕರ್ತವ್ಯನ ಮರೆತು ಬಿಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆ ಕೇವಲ ಭ್ರಷ್ಟಾಚಾರ ಮಾತ್ರ ಅಲ್ಲ, ಸ್ವಜನ ಪಕ್ಷಪಾತ, ಫೇವರಿಟಿಸಮು, ಆಮೇಲೆ ಜನರನ್ನ ಒಂದು ಗುಲಾಮಗಿರಿಯಲ್ಲಿ ಹಿಡಿದಿಟ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಇಲ್ಲಿ ನಡ್ಕೊಂಡು ಬರ್ತಾ ಇದೆ. ನಾವು ಈ ವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ. ಇಲ್ಲಿ ನಮ್ಮ ಸಂಜೀವಿನಿ ಸೇವೆಗೆ ನಾವು ಹೋದಾಗ ಜನ ಹೇಳ್ತಾರೆ ಜನ ಹೇಳ್ತಾರೆ ಯಾರು ಸರ್ ಬರ್ತಾರೆ, ಚುನಾವಣೆ ಮುಗೀತು ಹೋಗ್ಬಿಟ್ರು, ಇನ್ ಯಾರು ಸರ್ ಬರ್ತಾರೆ ನಮಗೆ ಸಹಾಯ ಮಾಡಕ್ಕೆ, ನೀವು ಬಂದಿದ್ದೀರಾ ಅಂತ ನಮಗೆ ಹೇಳ್ತಾ ಇದ್ದಾರೆ. ಈ ಸಂಜೀವಿನಿ ಸೇವೆ ಅಂತ ಅನ್ನುವಂಥ ಕಾರ್ಯಕ್ರಮ ಏನಿದೆ ಇದು ಜನರಿಗೆ ನಿಜವಾಗ್ಲೂ ಮನೆ ಮನೆಗೆ ನಾವು ಹೋಗ್ಬಿಟ್ಟು ಇಲ್ಲಿ ಸಂಜೀವಿನಿ ಸೇವಕರನ್ನು ಒಬ್ಬರನ್ನ ನೇಮಕ ಮಾಡ್ತೀವಿ. ಅವರು ಈ ಬೂತಲ್ಲಿ ಅವರ ಟೀಮ್ನ ಕರ್ಕೊಂಡು ಹೋಗಿ ಮನೆ ಮನೆಗೆ ಹೋಗ್ಬಿಟ್ಟು ಒಂದು ಅಲ್ಲಿ ಜನರಿಗೆ ಒಂದು ಕಾರ್ಡ್ನ, ಸಂಜೀವಿನಿ ಕಾರ್ಡ್ ಅಂತ ಮಾಡಿದೀವಿ. ಈ ಕಾರ್ಡಲ್ಲಿ ಸಂಜೀವಿನಿ ಸೇವಕರ ಹೆಸರು ಮತ್ತೆ ಫೋನ್ ನಂಬರ್ ಇರುತ್ತೆ. ಸಂಜೀವಿನಿ ಬುಕ್ ಅಂತ ಇರುತ್ತೆ ನಮ್ಮ ಹತ್ರ. ಜನರಿಗೆ ಜನರಿಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಅವರು ನಮಗೆ ಹೇಳ್ಬೋದು.
ಅವ್ರು ನಮಗೆ ಹೇಳಿದಾಗ ನಾವು ಅದನ್ನ ಬರ್ಕೋತೀವಿ. ಬರ್ಕೊಂಡ್ಬಿಟ್ಟು ಅದಕ್ಕೆ ಅಧಿಕಾರಿಗಳ ಮೂಲಕ ಏನ್ ಸೊಲ್ಯೂಷನ್ ಇದೆ ನಾವು ಖುದ್ದಾಗಿ ಅದರಲ್ಲಿ ಇನ್ವಾಲ್ವ್ ಇನ್ವಾಲ್ವ್ಮೆಂಟ್ ಮಾಡಿಬಿಟ್ಟು ನಮ್ಮ ಟೀಮು ಮತ್ತೆ ನಮ್ಮ ಸೇವಕರು ಈ ಅವರಿಗೆ ಸಮಸ್ಯೆಗೆ ಪರಿಹಾರ ಕೊಡುವಂತ ನಾವು ಕೆಲಸ ಮಾಡ್ತಾ ಇದ್ದೀವಿ. ತುಂಬಾ ಕಡೆ ಸುಮಾರು ಒಂದು ಐವತ್ತು ಕಡೆ ಈಗ ಸಂಜೀವಿನಿ ಸೇವಕ ಸೇವಕರನ್ನ ನೇಮಕ ಮಾಡಿದೀವಿ. ಹಲವಾರು ತರದ ಸಮಸ್ಯೆಗಳು, ಕಸದ ಸಮಸ್ಯೆ ಆಗಲಿ, ರೇಷನ್ ಕಾರ್ಡು ಅಪ್ಲೈ ಮಾಡಿದೀವಿ ಬಂದಿಲ್ಲ ಅನ್ನೋದಾಗ್ಲಿ, ಅಥವಾ ಒಳಚರಂಡಿ ಸ್ಯಾನಿಟರಿ ಬ್ಲಾಕ್ ಆಗಿದೆ ಅದನ್ನ ಸರಿ ಮಾಡೋದಾಗ್ಲಿ, ಮತ್ತೆ ರೋಡು ಎಷ್ಟೋ ಕಡೆ ರೋಡೇ ಇರಲಿಲ್ಲ, ಗುಂಡಿಗಳು ತುಂಬಿಕೊಂಡು ರೋಡೇ ಕಾಣಿಸ್ತಾ ಇರಲಿಲ್ಲ. ಅಂತ ಜಾಗದಲ್ಲಿ ನಮ್ಮ ರಾಮರೆಡ್ಡಿ ಅಂತವರು ಅಲ್ಲಿ ಅಭಿಯಾನ ಮಾಡಿ ಅಧಿಕಾರಿಗಳ ಮೂಲಕ ಪೂರ್ತಿ ಹೊಸ ರೋಡ್ ಬರೋಂಗೆ ಮಾಡಿ ಈ ರೀತಿ ಹಲವಾರು ತರದ ಕೆಲಸಗಳು ನಡೀತಾ ಇದ್ದಾವೆ. ಎಷ್ಟೋ ಜನರಿಗೆ ಒಂದು ಭಾಗದಲ್ಲಿ ಅಂತೂ ನಾವು ಹಕ್ಕುಪತ್ರಗಳನ್ನ ಕೊಡಿಸಿದೀವಿ. ಇನ್ನೊಂದು ಭಾಗದಲ್ಲಿ ಒಂದು ಸ್ಟೇಡಿಯಂ ಅಲ್ಲಿ ನಡೆದಿರೋ ಭ್ರಷ್ಟಾಚಾರನ ಬಯಲು ಮಾಡಿಬಿಟ್ಟು ಅಲ್ಲಿನ ಝೋನಲ್ ಕಮಿಷನರ್ಗೆ ಗಮನಕ್ಕೆ ತಂದು ಅಲ್ಲಿ ಸರಿಯಾಗುವಂತ ಮಾಡಿದೀವಿ. ಈ ರೀತಿ ನಾವು ಈ ಸಂಜೀವಿನಿ ಸೇವೆ ಮೂಲಕ ಜನರಿಗೆ, ಲೋಕಲ್ ಜನರಿಗೆ, ಸ್ಥಳೀಯ ಜನರಿಗೆ ಹಾ ಒಂದು ಸಹಾಯ ಆಗಂಗೆ ನಾವು ಮಾಡ್ತಾ ಇದೀವಿ. ನಾವು ಸಂಜೀವಿನಿ ಸೇವೆ ಮಾಡ್ತಾ ಇರೋ ಸಮಯದಲ್ಲಿ ಹಲವಾರು ಜನ ಬಂದ್ಬಿಟ್ಟು ನಮಗೆ ಸಮಸ್ಯೆಗಳನ್ನು ಹೇಳ್ತಾ ಇದ್ದಾರೆ. ಈಗ ದೊಡ್ಡ ದೊಡ್ಡ ಸಮಸ್ಯೆ, ಈಗ ಬೇಗೂರು ದೇವಸ್ಥಾನದ ಬಗ್ಗೆ ಸಮಸ್ಯೆನೂ ಕೂಡ ನಮಗೆ ಬಂದು ಹೇಳಿದ್ರು. ಅಲ್ಲಿನ ದೇವಸ್ಥಾನದ ಜಮೀನು ಒತ್ತುವರಿ ಆಗಿದೆ, ಅದನ್ನ ನೀವು ಉಳಿಸ್ಕೊಡಿ ಅಂತಾನೂ ಬಂದಿದ್ರು, ಅದನ್ನು ನಾವು ತಗೊಂಡಿದೀವಿ. ಸೊ ಈ ರೀತಿ ನಾವು ಸಣ್ಣ ಸಮಸ್ಯೆಯಿಂದ ಇಟ್ಕೊಂಡು ದೊಡ್ಡ ಮಟ್ಟದ ಸಮಸ್ಯೆವರೆಗೂ ಕೂಡ ಈ ಸಂಜೀವಿನಿ ಸೇವೆಯಲ್ಲಿ ನಾವು ತಗೊಂಡು ಪರಿಹಾರ ಕೊಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಜನರಿಗೆ ಇದರಲ್ಲಿ ಮುಖ್ಯವಾಗಿ ಅರಿವು ಮೂಡಬೇಕಾಗಿರೋದು ಏನಂದ್ರೆ, ನೀವುಗಳು ಯಾವ ಎಂ ಎಲ್ ಎ ಯಾವ ಕೌನ್ಸಿಲರ್ ಹತ್ರ ಹೋಗೋದು ಬೇಕಾಗಿಲ್ಲ, ಅಧಿಕಾರಿಗಳನ್ನ ಇಟ್ಕೊಂಡು ನಿಮ್ಮ ಕೆಲಸಗಳು, ಯಾಕಂದ್ರೆ ನೀವು ಅವರಿಗೆ ಸಂಬಳ ಕೊಟ್ಟು ಅವರು ನಿಮ್ಮ ಕೆಲಸ ಮಾಡೋದಕ್ಕೆ ನೀವು ಇಟ್ಕೊಂಡಿರುವಂತ ಅಧಿಕಾರಿಗಳು. ಅದಕ್ಕೆ ನಾವು ಆ ಅರಿವು ಮೂಡಿಸ್ತಾ ಇದೀವಿ. ಅಧಿಕಾರಿಗಳ ಮೂಲಕ ನಾವು ಆ ಕೆಲಸನ ಆಗುವಂತೆ ನೋಡ್ಕೊಂಡು ಒಂದು ರೂಪಾಯಿ ಲಂಚ ಇಲ್ದೇನೆ, ಒಂದು ದಿನ ಕೂಡ ಡಿಲೇ ಆಗದೇನೆ ಆ ನಿಗದಿತ ಸಮಯದಲ್ಲಿ ಆಗೋ ತರ ನಾವು ನೋಡ್ಕೊಂಡು ಆ ಕೆಲಸನ ಆಗೋ ತರ ನಾವು ನೋಡ್ಕೋತಾ ಇದೀವಿ. ಸೊ ಈಗ ನಮ್ಮ ಹರಿನಾಥ್ ಅವರು ಬಿ ಟಿ ಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಮಡಿವಾಳದಲ್ಲಿ ಈ ಸೇವೆಗೆ ಚಾಲನೆ ಕೊಟ್ಟಿದ್ದಾರೆ. ಆ ಹರಿನಾಥ್ ಅವರೇ, ನಿಮ್ಮ ಅನುಭವ ನೀವು ಹೇಳೋದಾದ್ರೆ ಒಂದು ಎರಡು ಮಾತಲ್ಲಿ ಹೇಳ್ಬಿಡಿ.
ನಮಸ್ತೆ. ಇಲ್ಲಿ ಬಿ ಟಿ ಎಮ್ನ ಎಲ್ಲ ಒಂದು ನಾಗರಿಕರಿಗೆ ನಾನು ಈ ಒಂದು ಭಾಗದಲ್ಲಿ ಚಿರಪರಿಚಿತ ಆಗಿದ್ದೇನೆ. ಮತ್ತು ಇಲ್ಲೇ ಮೂಲ ಸೌಕರ್ಯಗಳು ಮತ್ತು ಜನಗಳಿಗೆ ಏನು ಬೇಕು ಅನ್ನೋದನ್ನು ನಮ್ಮ ಈ ಸಂಜೀವಿನಿ ಸೇವೆ ಮುಖಾಂತರ ನಾನು ಮಾಡಲು ಯಾವಾಗಲೂ ಸಜ್ಜನ ಆಗಿರ್ತೇನೆ.
ನಾನು ಬೊಮ್ ಬೊಮ್ಮನಹಳ್ಳಿ ಉಸ್ತುವಾರಿ. ಈಗ ನಾನು ಒಂದು ಕೋಳಿ ಫಾರಂ ಆ ಕಡೆ ಭಾಗದಲ್ಲಿ ಗಣೇಶನ ಒಂದು ಸಂಜೀವಿನಿ ಕಾರ್ಯಕರ್ತ ಇದ್ದ. ಅಲ್ಲಿ ನಾನು ಹೋಗುವ ರಸ್ತೆಯಲ್ಲಿ, ಕೋಳಿ ಫಾರಂ ಹತ್ರ ಹೋಗುವ ರಸ್ತೆಯಲ್ಲಿ ಟನ್ನುಗಟ್ಟಲೆ ಕಸದ ರಾಶಿ ರಸ್ತೆಯಲ್ಲಿತ್ತು. ನಾನು ಅಲ್ಲಿ ಹೇಳಿದಿಷ್ಟೇ, ನಾನು ಹೇಳಿದೇನು, ಕಸ ಮುಕ್ತವಾಗಿದೆ, ಕಸ ಚೆನ್ನಾಗಿದೆ, ದಿವಸ ರಸ್ತೆ ತುಳಿತಾರೆ ಅಂತ ಹೇಳಿದಷ್ಟೇ. ಆ ಜನಕ್ಕೆ ಆ ಕಸವನ್ನು ತೋರಿಸಿದೆ. ಮತ್ತೆ ಮಾರನೇ ದಿವಸ, ಅಂದರೆ ಎರಡು ದಿವಸ ಬಿಟ್ಟು ಅವರಿಗೆ ಎರಡು ಲಾರಿ ಒಂದು ಜೆ ಸಿ ಬಿಯಲ್ಲಿ ಆ ರಸ್ತೆಯನ್ನು ಇವತ್ತು ಮುಕ್ತ ಮಾಡಿದ್ದಾರೆ ಅಂತ ಹೇಳುತ್ತಾ, ಇನ್ನು ಅಧಿಕಾರಿಗಳು ಮಲ್ಲೇಶಪ್ಪ ಅಂತ ಮಲ್ಲೇಶಪ್ಪ ಅಂತ ಅವರು ಯಾರು ಮಾರ್ಷಲ್ಗೆ ಹೆಡ್ಡು ಹೆಡ್ಡಿಗೆ ನಾನು ಪ್ರಶ್ನೆ ಮಾಡಿದ್ದು.
ಯಾರು, ಯಾವ ಅಧಿಕಾರಿಗಳು?
ಮತ್ತು ಬಿ ಬಿ ಎಂ ಪಿಯಲ್ಲಿ ಬಿ ಡಬ್ಲ್ಯೂ ಎಸ್ ಎಸ್ ಪಿನಲ್ಲಿ ನೀರಿನ ಸಮಸ್ಯೆನೂ ಇತ್ತು. ಅಲ್ಲಿ ಕೂಡ ಕೆಲವು ಪೈಪ್ಗಳೆಲ್ಲ ಒಡೆದಾಕ್ಬಿಟ್ಟಿದ್ದಾರೆ ಕೆಲವರು. ಅಂದರೆ ಅಲ್ಲಿನ ನಮ್ಮ ಇವರು ರಘುಪತಿಯವರು ಹೇಳ್ದಂಗೆ ಅಲ್ಲಿ ಯಾರೋ ಒಬ್ಬ ಬೇರೆ ಪಕ್ಷದವನಿದ್ರೆ ಅವನ ಮನೆಗೆ ನೀರು ಹೋಗಬಾರ್ದು ಅನ್ನೋ ದೃಷ್ಟಿಯಿಂದ ಆ ಪೈಪನ್ನು ಅವರು ಕಟ್ ಮಾಡಿಬಿಟ್ಟಿರ್ತಾರೆ. ಇದು ಇಲ್ಲೆಲ್ಲ ನಡೀತಾ ಇದೆ. ಹೀಗೆ ಹೀಗೆ ನಡೀತಾ ಇರಬೇಕಾದ್ರೆ ಇನ್ನು ಮುಂದೆ ಕೆ ಆರ್ ಎಸ್ ಪಕ್ಷಕ್ಕೆ ಯಾವ ಒಂದು ಚಿಕ್ಕವನು, ದೊಡ್ಡವನು, ದೊಡ್ಡ ವ್ಯಕ್ತಿ, ಇವನ ಸಣ್ಣವನು, ಇವನು ರಸ್ತೆಯಲ್ಲಿ ಮಲಗುವನಾದ್ರೂ ಕೆ ಆರ್ ಎಸ್ ಪಕ್ಷ ಸಹಾಯ ಮಾಡೇ ಮಾಡ್ತೀವಿ, ಮುಂದೆ ಮಾಡ್ತೀವಿ, ಮಾಡಿ ತೋರಿಸ್ತೀವಿ. ಜೈ ಹಿಂದ್, ಜೈ ಕೆ ಆರ್ ಎಸ್. ಮಾತಾಡ್ತೀರಾ?
ಬಾ ಧನ್ಯವಾದಗಳು ರಾಮರೆಡ್ಡಿ ಅವರು. ನೋಡ್ತಾ ಇರ್ಬೋದು ರಾಮರೆಡ್ಡಿ ಅವರು, ಅವರಿಗೆ ಎಪ್ಪತ್ನಾಲ್ಕು ವರ್ಷ. ಅವರ ಒಂದು ಉತ್ಸಾಹನ ನೀವು ಅವ್ರ ಮಾತಲ್ಲೇ ನೀವು ನೋಡ್ಬೋದು. ಕೇವಲ ಮಾತಲ್ಲಲ್ಲ, ಅವರು ಕೆಲಸ ಮಾಡಿ ಪ್ರತಿಯೊಂದನ್ನು ಪ್ರತಿದಿನ ಬೆಳಿಗ್ಗೆ ಎದ್ದು ಶುರು ಮಾಡಿದ್ರೆ ಸಂಜೆ ಏಳು ಗಂಟೆವರೆಗೂ ಕೂಡ ಈ ರೀತಿ ಕೆಲಸಗಳನ್ನು ಮಾಡಿಕೊಂಡು ಜನರಿಗೆ ಸೇವೆ ಮಾಡುವಂಥ ಮಾಡ್ತಾ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳೇ, ನೀವು ಕೂಡ ಈಗ ಕೆ ಆರ್ ಎಸ್ ಪಕ್ಷದಲ್ಲಿ ನಾವು ಈ ಒಂದು ಸಂಜೀವಿನಿ ಸೇವೆಗೆ ಚಾಲನೆ ಕೊಟ್ಟು ನಿಮ್ಗಳಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾ ಇದ್ದೀವಿ. ನೀವುಗಳು ಕೂಡ ನಿಮ್ಮ ಏರಿಯಾದಲ್ಲಿ ನೀವೆಲ್ಲೂ ನಮ್ಮ ಕಾರ್ಯಕ್ರಮಕ್ಕೆ ಅಲ್ಲಿ ಬರೋದು, ಬೇರೆ ಬೇರೆ ಏನು ಹೇಳ್ತಾರೆ ಜಿಲ್ಲೆಗಳಿಗೆ ಬರೋದು ಬೇಕಾಗಿಲ್ಲ. ನಿಮ್ಮ ಬೂತಲ್ಲಿ ನೀವಿರೋ ಮನೆಯ ಒಂದು ರೋಡಲ್ಲಿ ನೀವು ಈ ಸಂಜೀವಿನಿ ಸೇವೆನ ನೀವು ಕೈಗೊಳ್ಬೋದು. ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದ್ದರೆ ನಿಮ್ಮ ಏರಿಯಾದಲ್ಲಿ ಬೆಂಗಳೂರಲ್ಲಿ ನಿಮಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನಿಮ್ಮ ಫೋನ್ ನಂಬರ್ನ ಕಮೆಂಟಲ್ಲಿ ಹಾಕಿ. ನಾವು ಅದನ್ನು ಅಲ್ಲಿಂದ ತಗೊಂಡು ನಿಮಗೆ ಸಂಪರ್ಕ ಮಾಡಿಬಿಟ್ಟು ನಿಮಗೆ ಅಲ್ಲಿ ಸಂಜೀವಿನಿ ಸೇವೆ ಮಾಡೋದಕ್ಕೆ ಅನುವು ಮಾಡಿಕೊಡ್ತೀವಿ. ನೀವು ಬನ್ನಿ, ನಿಮ್ಮ ಈ ಕೆ ಆರ್ ಎಸ್ ಪಕ್ಷ ಅಂತ ಪಕ್ಷ ಅಂತಹ ಒಂದು ಶಕ್ತಿ ಏನಿದೆ ಇದನ್ನು ನೀವು ಬಳಸ್ಕೊಂಡು ನಿಮ್ಮ ಏರಿಯಾದ ಜನರಿಗೆ, ನಿಮ್ಮ ಸಮುದಾಯದ ಜನರಿಗೆ, ನಿಮ್ಮ ಕಮ್ಯುನಿಟಿಯ ಜನರಿಗೆ ನೀವು ಸಹಾಯ ಮಾಡ್ಬೋದು. ಸಹಾಯ ಅಂದರೆ ಯಾವ ರೀತಿ ಅಂದರೆ ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಸಾಲ್ವ್ ಆಗದಿರೋ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾ ಇದ್ದಾವೆ. ನೀವು ಅದನ್ನು ಸಾಲ್ವ್ ಮಾಡ್ಕೋಬೋದು. ನಿಮಗೂ ಇದ್ರೂ ಪ್ರಾಬ್ಲಮ್ ಮಾಡ್ಬೋದು, ನಿಮ್ಮ ಏರಿಯಾದ ಜನರಿಗೂ ಇದ್ರೂ ಮಾಡ್ಬೋದು. ದಯವಿಟ್ಟು ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಇವತ್ತಿನ ಈ ಲೈವ್ನ ಮುಗಿಸ್ತಾ ಇದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಕೆ ಆರ್ ಎಸ್ ಪಕ್ಷದ ಸಂಜೀವಿನಿ ಸೇವಕರಿಗೆ
ಜೈ ಜೈ ರಘುಪತಿ ಭಟ್ರಿಗೆ, ಎಚ್ ಎಸ್ ಲಿಂಗೇಗೌಡರಿಗೆ.
ಜಯವಾಗಲಿ. ಆ ನಮ್ಮ ಜೊತೆ ಇವರು ಅಬ್ಬಾಸ್ ಖಾನ್ ಅವರು ಕೂಡ ಇದ್ದಾರೆ. ಅವ್ರ ಹೆಸರು ಹೇಳೋದು ಮರ್ತೋಯ್ತು. ಅಬ್ಬಾಸ್ ಖಾನ್ ಅವರು ಕೂಡ ಇದ್ದಾರೆ. ಅವರು ನಮ್ಮ ಪಕ್ಷದಲ್ಲಿ ನಿರಂತರವಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ ಬಂಧುಗಳೇ.
ಏನು ಮಾಡಿ ಏನು ಮಾಡಿ.
ಅಬ್ಬಾಸ್ ಖಾನ್ ಚೆನ್ನಾಗಿ ಹೇಳ್ತಾರೆ.